ಅವ್ಯವಸ್ಥೆ ಆಯೋಜನೆ ಮಾಡುತ್ತ ರಾಜ್ಯ ಸರ್ಕಾರ ಕೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಅವ್ಯವಸ್ಥೆ ಆಯೋಜನೆ ಮೂಲಕ 11 ಜನರ ಬಲಿ ಪಡೆದ ರಾಜ್ಯ ಸರ್ಕಾರ ಕೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ತಮ್ಮ ತಪ್ಪಿಗೆ ಪೊಲೀಸ್ ಡಿಪಾರ್ಟ್ಮೆಂಟ್ ಅನ್ನು ಹೊಣೆಗಾರಿಕೆ ಮಾಡಿದ ರಾಜ್ಯ ಸರ್ಕಾರ ಕೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಅಂತ ರಾಜ್ಯ ಸರ್ಕಾರ ಏನು ಸಂಭ್ರಮಾಚರಣೆ ಟೈಮಲ್ಲಿ ಸಡನ್ ಆಗಿ ಒಂದು ನಿರ್ಧಾರ ಕೈಗೊಂಡಿರುತ್ತೆ. ಅದಕ್ಕಾಗಿ 11 ಜನದ ಬಲಿಯಾಗಿದೆ. ಬಲಿಯಾದಂತ ಕಾರಣ ನೇರ ರಾಜ್ಯ ಸರ್ಕಾರ ಹೊಣೆಗಾರಿಕೆ ಹೊತ್ಕೋಬೇಕು. ಏನು FIR ನಲ್ಲಿ ದಾಖಲಿಸಿದ್ದಾರೆ, A1, A2, A3, RCB franchise ಹಾಗೂ DNA ಅಂತಕ್ಕಂಥ ಒಂದು ಈವೆಂಟ್ಸ್ ಡಿಪಾರ್ಟ್ಮೆಂಟ್ ಹಾಗೆ ಏನು KSCA ಹೊಣೆಗಾರಿಕೆಯನ್ನಾಗಿ ಮಾಡಿದ್ದಾರೆ. ಅದನ್ನ ಕೂಡ ಹಿಂತಗೊಂಡು ಏನು ಮುಖ್ಯಮಂತ್ರಿ ಹಾಗೂ DCM ಹಾಗೂ ಹೋಮ್ ಮಿನಿಸ್ಟರ್ ಇವರು ಸರ್ಕಾರದಿಂದ ರಾಜೀನಾಮೆ ಕೊಟ್ಟು ಇವ್ರನ್ನ A1, A2, A3 ಅನ್ನಾಗಿ ಮಾಡಬೇಕು. ಹಾಗೆ ಏನಂದ್ರೆ ನಾಲ್ಕು ಜನ ಅಮಾಯಕ ಪೊಲೀಸರನ್ನ ಏನು ಇದ್ ಮಾಡಿದ್ದಾರೆ, ಅವ್ರನ್ನ ಅವರ ಒಂದು ಅಮಾನತ್ತು ಇದನ್ನ ರಾಜ್ಯ ಸರ್ಕಾರ ಹಿಂತಗೊಳ್ಬೇಕು ಅಂತ ಹೇಳ್ಬಿಟ್ಟು ಅಖಿಲ ಭಾರತ ವಿದ್ಯಾರ್ಥಿ ಪರಿಷತ್ ಈ ದಿನ ಆಗ್ರಹ ಮಾಡ್ತಾರೆ.
Get someone who's responsible out there. They can't blame everything on the innocent police and the team or
Police department.
There might have been
ನ್ಯಾಯ ಬೇಕು.
The government also.